ಹಾಯ್ ಫ್ರೆಂಡ್ಸ್, ನೋಡಿ ಬನ್ಸ್ ಮಾಡಿದ್ದೇನೆ. ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿಯಾಗಿರೋ ಬನ್ಸ್ ರೆಡಿಯಾಗಿದೆ. ಹೇಗೆ ಮಾಡೋದು ಅಂತ ನೋಡಿ ತೋರಿಸ್ತೇನೆ, ಬನ್ನಿ ಫ್ರೆಂಡ್ಸ್. ನೋಡಿ, ಸ್ಟಾರ್ಟಿಂಗ್ ನಾನು ಒಂದು ಅರ್ಧ ಕೆಜಿ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಒಂದು ಅಗಲ ಪಾತ್ರೆಯಲ್ಲಿ ಹಾಕ್ಕೊಂಡ್ರೆ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಒಂದು ಅಗಲಾಗಿರೋ ಪಾತ್ರೆಯಲ್ಲಿ ಈ ಥರ ಒಂದು ಅರ್ಧ ಕೆಜಿ ಹಿಟ್ಟು ಹಾಕ್ಕೊಂಡಿದ್ದೇನೆ, ಗೋಧಿ ಹಿಟ್ಟು. ಅದಕ್ಕೆ 2 ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡಿದ್ದೇನೆ. ಒಂದು 1 ಸ್ಪೂನ್ ಆಗೋಷ್ಟು ಉಪ್ಪು, ಅಂದರೆ ಟೇಸ್ಟ್ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು 6ರಿಂದ 7 ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಸಕ್ಕರೆ ಹಾಕ್ಕೊಂಡಿದ್ದೇನೆ ಸ್ವೀಟ್ಗೆ ಅಂತ. ಹಾಗೆ ಬಿಡಿಸಿಟ್ಕೊಂಡಿರೋ ಬಾಳೆಹಣ್ಣು, ನೋಡಿ ಬಾಳೆಹಣ್ಣು ತೊಗೊಂಡಿದ್ದೇನೆ. ಬನ್ಸ್ಗೆ ಮೇನ್ ಬೇಕಾಗಿರೋದೇ ಬಾಳೆಹಣ್ಣು. ಸೊ ಬಾಳೆಹಣ್ಣು ತುಂಬ ಹಣ್ಣಾಗಿರಬೇಕು, ಅದು ಚೆನ್ನಾಗಿ ಮೆತ್ತಗಾಗಿ ಹಣ್ಣನ್ನು ತಗೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊ ಇದು ಕಲಿಸ್ಕೋಬೇಕು ಹಿಟ್ಟಿನ ಜೊತೆಗೆ. ಅಷ್ಟನ್ನು ಈ ಥರ ಕೈಯಿಂದ ಮಾಡಿಕೊಂಡ್ರೆ ಚೆನ್ನಾಗಿ ಕಲಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಈ ಥರ ಮಾಡಿಕೊಂಡು ಹಿಟ್ಟಿನ ಜೊತೆ ಚೆನ್ನಾಗಿ ಸ್ಟಾರ್ಟಿಂಗಿಗೆ ನೀರು ಹಾಕ್ಕೋಬಾರ್ದು, ಹೀಗೆ ಹಣ್ಣಿನ ಜೊತೆನೇ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಚೆನ್ನಾಗಿ ಈ ಥರ ಕೈಯಿಂದ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಬೇಕನ್ಸಿದ್ರೆ ಹಾಕ್ಕೊಂಡು ಗಟ್ಟಿಯಾಗಿ ಕಲಸಿಟ್ಕೋಬೇಕಾಗತ್ತೆ, ತುಂಬ ತೆಳ್ಳಗಾಗಬಾರ್ದು. ನಾವೀಗ ಪೂರಿಗೆಲ್ಲ ಕಲಿಸ್ಕೋತೇವಲ್ವ, ಆ ಥರ ನೋಡಿ ಎಷ್ಟು ಗಟ್ಟಿಯಾಗಿದೆ ಹಿಟ್ಟು. ಹೀಗೆ ಪೂರಿಗೆಲ್ಲ ಕಲಿಸ್ಕೊಂಡಿದ್ದೇವಲ್ಲ ಅದೇ ಥರ ಅದೇ ಹದದಲ್ಲಿ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕಲಸಿ ನೈಟೇ ಕಲಸಿಟ್ಕೋಬೇಕಾಗತ್ತೆ. ಸೋಡಾ ಬೇಕಿದ್ದರೆ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಬೇಡ. ನೋಡಿ ಈ ಥರ ಗಟ್ಟಿಯಾಗಿ ಕಲಸಿಟ್ಕೋಬೇಕು. ಮುಚ್ಚಿ ನಾನು ನೈಟೇ ಕಲಸಿಟ್ಕೋತಾ ಇದ್ದೇನೆ. ಬೆಳಗ್ಗೆ ಅಂದರೆ ಒಂದು 5-6 ತಾಸು ಮೊದಲೇ ಕಲಸಿಟ್ಕೋಬೇಕಾಗತ್ತೆ. ಇವಾಗ ಎಣ್ಣೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮತ್ತೊಂದು ಸಲ ಕಲಿಸ್ಕೋಬೇಕು. ನೋಡಿ ಎಷ್ಟು ಗಟ್ಟಿಯಾಗಿ ಈ ಥರ ಬಂದಿದೆ, ಈ ಹದದಲ್ಲಿ ಬಂದಿದೆ ಹಿಟ್ಟು. ಹೀಗೆ ಬರಬೇಕು, ಬನ್ಸ್ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ. ಈ ಥರ ಕಲಿಸ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು, ತುಂಬ ಅಗಲನೂ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಪೂರಿ ಥರನೇ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ ಇದೇ ಸೈಜಲ್ಲಿ ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ದಪ್ಪ ಇಟ್ಕೋಬೇಕು, ತೆಳ್ಳಗೆ ಇಟ್ಕೋಬಾರ್ದು, ದಪ್ಪನೇ ಇಟ್ಕೋಬೇಕಾಗತ್ತೆ. ಬನ್ಸ್ ಅಲ್ವಾ, ಸಾಫ್ಟಾಗಿ ಬರಬೇಕು ಅಂದರೆ ದಪ್ಪ ಇಟ್ಕೋಬೇಕಾಗತ್ತೆ. ನಾನು ಆ ಕಡೆ ಎಣ್ಣೆ ಬಿಸಿಗೆ ಇಟ್ಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ತೊಗೊಂಡು ಈ ಥರ ಮಾಡ್ಕೋತಾ ಇದ್ದೇನೆ. ನೋಡಿ ಈ ಥರ ಲಟ್ಟಿಸ್ಕೊಂಡು ರೆಡಿ ಮಾಡಿಟ್ಕೊಳ್ಬೇಕು ಎಣ್ಣೆ ಬಿಸಿ ಆಗೋವರೆಗೂ. ಈ ಥರ ಲಟ್ಸಿಟ್ಕೊಂಡು ಆ ಕಡೆ ಎಣ್ಣೆ ಬಿಸಿ ಆದ ತಕ್ಷಣ ಬಿಟ್ಟರೆ ಪಟ್ಟಂತ ಬನ್ಸ್ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಈ ಥರ ಎಣ್ಣೆ ತುಂಬ ಕಾದಿರಬೇಕು, ಆವಾಗ ಹಾಕಬೇಕಾಗತ್ತೆ. ಹಾಕಿದ ತಕ್ಷಣ ಅದು ಮೇಲೆ ಬಂದರೆ ಚೆನ್ನಾಗಿ ಉಬ್ಕೊಂಡು ಬಿಡುತ್ತೆ ಅಂತ. ಎಣ್ಣೆ ತುಂಬ ಬಿಸಿ ಆದಮೇಲೆ ಬೇಕು. ನೋಡಿ ಚೆನ್ನಾಗಿ ಉಬ್ಕೊಂಡು ಬರ್ತದೆ ಅಂತ.
ಬರುತ್ತೆ. ನೋಡಿ ಫ್ರೆಂಡ್ಸ್, ನಾವು ಮನೇಲಿ ಹೋಟ್ಲಲ್ಲೆಲ್ಲ ಬನ್ಸ್ ತೊಗೊಳ್ತೇವಲ್ಲ, ಮಂಗಳೂರು ಸ್ಟೈಲ್ ಬನ್ಸ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಚೆನ್ನಾಗಿ ಬಂದಿದೆ ಬನ್ಸು, ತುಂಬ ಟೇಸ್ಟಿಯಾಗಿ ಬರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ನನಗೆ ಗೊತ್ತಿರೋ ಸ್ಟೈಲಲ್ಲಿ ಬನ್ಸ್ನ ತೋರಿಸಿದ್ದೇನೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಜೊತೆಗೆ ಸಾಗುನೋ ಚಟ್ನಿನೋ ಏನಾದರೂ ಹಾಕ್ಕೊಂಡು ತಿನ್ಬೋದು. ನಾನಿಲ್ಲಿ ಅರ್ಜೆಂಟಿಗೆ ಚಟ್ನಿ ಮಾಡ್ಕೊಂಡಿದ್ದೇನೆ. ಚಟ್ನಿ ಜೊತೆ ನೋಡಿ ಬನ್ಸು ಎಣ್ಣೆಲಿ ಬಿಟ್ಟಿದ ತಕ್ಷಣ ಅದು ಕಲರ್ ಪಟ್ಟಂತ ಚೇಂಜ್ ಆಗುತ್ತೆ, ಬೇಗ ಬೇಯತ್ತೆ ಅದು. So thank you.